ಎಲ್ರಿಗೂ ನಮಸ್ಕಾರ. ಮುಳಬಾಗಲ್ ತಾಲೂಕಿನ ಮರವೆಮನೆ ಗ್ರಾಮದಲ್ಲಿ 7ನೇ ವರ್ಷದ ಕರಗ ಮಹೋತ್ಸವ. 7 ವರ್ಷಗಳಿಂದ ಅದ್ದೂರಿ ಅತಿ ಅಲ್ಲ, ಯಾವುದೇ ಕಾರಣಕ್ಕೂ ಬರೀ ನಮ್ಮ ಗ್ರಾಮಸ್ಥರು ಮಾತ್ರ ನಾವು ಕೈ ಹಾಕಿದ್ವಿ ಅಂತಂದ್ರೆ ಈ ಕರಗ ಅಥವಾ ಈ ಮಹೋತ್ಸವ ಇಷ್ಟು ವೈಭವದಿಂದ ನಡೆಯೋಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಇದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಅನೇಕ ಮಂದಿ ಕಾರಣಕರ್ತರಾಗಿದ್ದಾರೆ. ಈ ಕಾರಣಕರ್ತರಲ್ಲಿ ಸುಮಾರು 6 ವರ್ಷಗಳಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಪಕ್ಷಾತೀತವಾಗಿ ಮಾತಾಡಿದರೆ 6 ವರ್ಷಗಳಿಂದ ಅನೇಕ ಜನ ಕೈ ಜೋಡಿಸಿದ್ರು. ಈ ಬಾರಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವು ಒಂದು, ಇಲ್ಲಿ ಏನ್ ಗೊತ್ತಾ, ಸುಮಾರು ನಮ್ಮ ಹತ್ರ ಒಂದು ಅಷ್ಟೋ ಇಷ್ಟು ಅಮೌಂಟ್ ಇತ್ತು. ಇರ್ತಿರ್ಬೇಕಾದ್ರೆ ಆ ಅಮೌಂಟ್ ಜೊತೆಗೆ ದಯವಿಟ್ಟು ನಮ್ಮ ಗಂಡಾತಿ ಗಂಡರಲ್ಲಿ ಒಬ್ರು ದಯವಿಟ್ಟು ಆರ್ಕೆಸ್ಟ್ರಾ ಬೇಕು ಅಂತ ಬಿಟ್ಟು ಇಲ್ಲಿ ಹೇಳಿದಾಗ ಅವ್ರ ಅಕಸ್ಮಾತ್ ಇಡೀ ತಾಲೂಕೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಬಿಟ್ಟು ಇಲ್ಲಿ ಹೇಳಿ ಅವರ ಇದಕ್ಕೆ ಅವರಿಗೆ ಪೂರಕವಾಗಿ ಅವರಿಗೆ ಪರವಾಗಿ ನಮ್ಮ ಪಕ್ಕದ ಹೆಬ್ಬಡಿ ಪಂಚಾಯತಿಯ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರು ಅವರಿಗೆ ಪೂರಕವಾಗಿ ಒಂದು ಆರ್ಕೆಸ್ಟ್ರಾವನ್ನು ಹಾಕಿದ್ದಾರೆ. ಹಾಗಾಗಿ ಮೊದಲಿಗೆ ಅವರಿಗೆ ಅದ್ದೂರಿಯಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಸ್ವಾಗತ ಕೋರ್ತೇನೆ. ಮತ್ತೆ ಒಂದು ಸ್ವಾಗತ ಕೋರೋಣ. ಹೀಗಾಗಿ ಪ್ರಜ್ವಲಿಸ್ತಾ ಇದ್ದೇವೆ. ಆದ್ರೆ ಈ ವೇದಿಕೆ ಇಷ್ಟು ಪ್ರಜ್ವಲಿಸ್ಬೇಕಂದ್ರೆ ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಆರ್ಕೆಸ್ಟ್ರಾದ ಪ್ರಾಯೋಜಕರಾಗಿರ್ತಕ್ಕಂಥ ಜೆಡಿಎಸ್ ಮುಖಂಡರು, KP Travels ಮಾಲೀಕರು, ಸಮಾಜ ಸೇವಕರು ಹಾಗೂ ನಮ್ಮ ಸಹೋದರರು ಹಾಗೂ ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರು ಹೃದಯಪೂರ್ವಕ ಸ್ವಾಗತವನ್ನು ಕೋರಬೇಕು. ದಯವಿಟ್ಟು ಜೋರು ಚಪ್ಪಾಳೆ ಮುಖಾಂತರವಾಗಿ, ದಯವಿಟ್ಟು ಚಪ್ಪಾಳೆ. ಇವತ್ತು ಆರ್ಕೆಸ್ಟ್ರಾವನ್ನು ನೋಡ್ತಾ ಇದ್ದೀರಂದ್ರೆ ಇದಕ್ಕೆ ಪ್ರಮುಖ ಕಾರಣಕರ್ತರು ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರು. ಹಾಗಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇಡೀ ಊರಿನ ಪರವಾಗಿ ಸ್ವಾಗತ, ಧನ್ಯವಾದಗಳು ಸರ್.
ಕರಗ ಮಹೋತ್ಸವ ಮರ್ವೆ ಮನೆಗೆ ನಾವು ಮತ್ತು ನಮ್ಮೆಲ್ಲರ ನಾಯಕರ ತಂಡ ಇದು 3ನೇ ವರ್ಷ 4ನೇ ವರ್ಷ ನಿಮ್ಮ ಜೊತೆ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಜೆಡಿಎಸ್ ಪಕ್ಷದ ತಾಲೂಕು ಕಾರ್ಯದರ್ಶಿಗಳು ಗೌರವಾನ್ವಿತ ಶ್ರೀ ರಘುಪತಿ ರೆಡ್ಡಿ ಅನ್ನೋರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತಹ ನಮ್ಮ ಅಣ್ಣನ ಸಮಾನರಾದ ಶ್ರೀ ಶ್ಯಾಮೇಗೌಡರನ್ನವರೇ, ಮತ್ತೋರ್ವ ನಮ್ಮ ಅಣ್ಣನ ಸಮಾನರಾದ ರಾಜಕೀಯ ಚತುರನರು, ಖ್ಯಾತ ವಕೀಲರು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅಣ್ಣವರೇ, ಅದೇ ತರ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶಂಕರಣ್ಣವರೇ, ಶೇಖರಣ್ಣವರೇ, ವರ್ಧನ್ನವರೇ, ವೆಂಕಟರಾಮಣ್ಣವರೇ, ಲಕ್ಷ್ಮೀನಾರಾಯಣನವರೇ, ನಾಗಾರ್ಜುನ ಅವರೇ, ಮಾರ್ಕೊಂಡವರೇ, ಸೀನಣ್ಣವರೇ, ಬಾಬಣ್ಣವರೇ, CSR ಅವರೇ, ನಾಗಣ್ಣವರೇ, ಮತ್ತೆ ನಮ್ಮ ಇದೇ ಪಕ್ಷದ ಇದೇ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶೋಭಾ ಸುಧಾಕರ್ ಅವರೇ, ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸ್ವಾಮಿ ಚಂದ್ರಣ್ಣವರೇ, ಅಮರಣ್ಣವರೇ, ಮತ್ತೆ ಮೆಂಬರ್ ಸೀನಾ ಅವರೇ, ವೇದಿಕೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರೇ, ಮತ್ತೆ ಇದೇ ಮರವೆ ಮನೆ ಮೆಂಬರ್ಗಳಾಗಿರ್ತಕ್ಕಂಥ ಶ್ರೀ ನಾರಾಯಣ ಸ್ವಾಮಿ ಅವರೇ, ಮತ್ತೆ ಇದಕ್ಕೆಲ್ಲ ರೂವಾರಿಗಳು ಇಷ್ಟು ದಿವಸ ಮರವೆ ಮನೆಯಲ್ಲಿ ಹಬ್ಬ ಮಾಡಬೇಕು, ಇಷ್ಟು ವಿಜೃಂಭಣೆಯಿಂದ ಮಾಡಕ್ಕೆ ಎಷ್ಟು ದಿವಸ ಓಡಾಡಿದ್ದಾರೆ, ಏನೇನ್ ಬೇಕು ಅದೆಲ್ಲ ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂದ್ರೆ ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣನವರೇ, ಮುನ್ಸ್ವಾಮಣ್ಣವರೇ, ಮತ್ತೆ ಇನ್ನೊಬ್ರು ಇದೇ ಈ ಊರಿನ ಕೊತ್ತೂರು ಗ್ರಾಮದವರಾಗಿರ್ತಕ್ಕಂಥ ನನ್ನ ಸಹೋದರ ಸಮಾನರಾದ ಪತ್ರಕರ್ತ ಮಿತ್ರರು ಮತ್ತು ಟೀಚರ್ ಆಗಿರ್ತಕ್ಕಂಥ ನಮ್ಮ ಪ್ರಜಾವಾಣಿ ತ್ಯಾಗರಾಜ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ನಡೆದಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಮುಖ್ಯವಾಗಿ ಮರವೆಮನೆ ಗ್ರಾಮಸ್ಥರು ಮತ್ತೆ ಕೊತ್ತೂರು ಗ್ರಾಮಸ್ಥರೇ ಮತ್ತು ಮಾಧ್ಯಮ ಮಿತ್ರರೇ, ರಾಮಮೂರ್ತಿ ಹೇಳಿದೆ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾದ ರಾಮಮೂರ್ತಿ ಅವರೇ ಮತ್ತು ಪೊಲೀಸ್ ಇಲಾಖೆಯವರೇ, ಮುಖ್ಯವಾಗಿ ನಾನು ನನ್ನ ಬೆಂಗಳೂರಿನ ಸ್ನೇಹಿತರು ಕೆಲವರು ಹೇಳ್ತಾ ಇದ್ರು, ನಾನು ಯಾಕೆಂದ್ರೆ ಎಲೆಕ್ಷನ್ ಬಂದ್ರೆ 15 ದಿವಸ 20 ದಿವಸ ನನ್ನ ಕಾರಲ್ಲಿ ಕಾಣಿಸಲ್ಲ, ನಾನು ಕಾಣಿಸಲ್ಲ ಬೆಂಗಳೂರಲ್ಲಿ. ವಾರ್ಡ್ ನಂಬರ್ ಬಸವನಪುರದಲ್ಲಿ ನನಗೆ ಕೇಳ್ತಾ ಇದ್ರು, ಯಾಕನ 10 ದಿವಸ 15 ದಿವಸ 20 ದಿವಸ ನೀವು ಕಾಣಿಸಲ್ಲ ಅಂತ ಇದ್ರು. ನಾನು ಹೇಳ್ತಾ ಇದ್ದೆ, ನಮ್ಮ ಊರ್ ಕಡೆ ಹೋಗ್ತೀನಿ ಎಲೆಕ್ಷನ್ ಟೈಮಲ್ಲಿ, ಏನೋ ಒಂದಷ್ಟು ಸರ್ವಿಸ್ ಕೊಡ್ತೀವಿ, ನಮ್ಮ ಪಕ್ಷಕ್ಕೆ ದುಡಿತಾ ಇದೀವಿ ಅಂತ ಹೇಳಿದೆ. ನಮ್ಮ ವಾರ್ಡ್ ನಂಬರ್ ನನ್ನ ಸಹೋದರರು ನನ್ನ ಸ್ನೇಹಿತರು ಹೇಳಿದ್ರು, ನೀವು ಇದೇ ವಾರ್ಡ್ ಅಲ್ಲಿ ಕೆಲಸ ಮಾಡಿ, ನಿಮ್ಗೆ ಬಸವನಪುರ ವಾರ್ಡ್ ಅಲ್ಲಿ ಕಾರ್ಪೊರೇಟರ್ ಆಗಿ ನಾವು ನಿಲ್ಲಿಸ್ತೀವಿ, ಇಲ್ಲಿ ನಾವು ಗೆಲ್ಸ್ಕೊಂಡ್ ಬಂದು ಜವಾಬ್ದಾರಿ ನಾವು ನಿಮಗೆ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಕೇಳಿದ್ರು. ನಾನು ಒಂದೇ ಮಾತು ಹೇಳಿದ್ದು, ನಾನೇನಾದ್ರೂ ನಮ್ಮ ಊರಿನ ಜೊತೆ ನಮ್ಮ ತಾಲೂಕಿನ ಜನತೆಯ ಜೊತೆಗೇನೆ ನಾನು ಬಾಳ್ತೀನಿ. ನಂದೇನಾದ್ರೂ 1 ರೂಪಾಯಿ ಸರ್ವಿಸ್ ಇದ್ರು ಸಹ ನನ್ನ ಗ್ರಾಮದ ಸುತ್ತಮುತ್ತಲು ನಮ್ಮ ತಾಲೂಕವರು ನಮ್ಮ ಹೋಬಳಿ ಜನಕ್ಕೆ ಸೇರ್ಬೇಕಾಗಿತ್ತೆ. ನಾನು ಏನೇ ಸರ್ವಿಸ್ ಕೊಟ್ಟರು ನಮ್ಮ ತಾಲೂಕಲ್ಲೇ ಕೊಡ್ಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿ 4 ವರ್ಷದಿಂದ ಇದೇ ನಮ್ಮ ಮರವೆ ಮನೆಗೆ ನಮ್ಮ ಸ್ಕೂಲ್ ಹೆಡ್ ಮಾಸ್ಟರ್ ಕಾಲ್ ಮಾಡಿದ್ರು. ಕಾಲ್ ಮಾಡಿದಾಗ, ಸರ್ ನಮ್ಮ ಮರವೆ ಮನೆಯಲ್ಲಿ ಹೋಬಳಿ ಲೆವೆಲ್ನ ಸ್ಪೋರ್ಟ್ಸ್ ಇಟ್ಕೊಂಡಿದೀವಿ ಸರ್ಕಾರಿ ಶಾಲೆಯಲ್ಲಿ, ತಾವು ನಮ್ ಜೊತೆ ಇರ್ಬೇಕು, ನೀವು ನಮ್ ಜೊತೆ ಇರ್ಬೇಕು ಅಂತ ಕೇಳಿದಾಗ ಆವತ್ತು ಇದೇ ಗ್ರೌಂಡ್ ಅಲ್ಲಿ ನಿಮ್ಮ ಮರವೆ ಮನೆ ಸ್ಕೂಲ್ ಜೊತೆ ನಾವೆಲ್ಲ ಬಂದು ನೆರವೇರಿಸಿದ್ವಿ. ಅದೇ ತರ ನಿಮ್ಮ ಮರವೆ ಮನದವರು ತಿರುಮಲ ಪಾದಯಾತ್ರೆ ಕೈಗೊಂಡಿದ್ರು. ಇದೇ ಲಕ್ಷ್ಮೀನಾರಾಯಣನು ಮುನ್ಸಾಮನ್ನ ಎಲ್ಲರೂ ಕಾಲ್ ಮಾಡಿ ತಿರುಮಲ ಪಾದಯಾತ್ರೆ ಹೋಗ್ತಾ ಇದೀವಿ ಅಂದ್ರೆ ಅವತ್ತು ಕೂಡ ನಾನು ನಿಮ್ ಜೊತೆ ಇದ್ದೀನಿ. ಮತ್ತೆ ಇದೇ ಹಬ್ಬಕ್ಕೆ ಇದು 3ನೇ ವರ್ಷ ನಂದು ಮರವೆ ಮನೆ ಬರೋದು. ಒಂದು ನಿಮ್ಮ ಮರವೆ ಮನೆಯವ್ರಿಗೆಲ್ಲ ಕೃತಜ್ಞತೆ ಹೇಳ್ಬೇಕು ಅಂದ್ರೆ, ನಾನು ನಮ್ಮ ನಾಯಕರ ಜೊತೆ ಯಾವಾಗ ಬಂದ್ರು ನಿಮ್ಮ ಅದ್ದೂರಿ ಸ್ವಾಗತಕ್ಕೆ ನಾನು ಶಿರಬಾಗಿ ನಮಸ್ಕಾರ ಹೇಳ್ತೀನಿ ನಿಮ್ಗೆ. ಒಂದು ಎಲೆಕ್ಷನ್ ಟೈಮಲ್ಲಿ ಬರ್ಲಿ, ಬೇರೆ ಟೈಮಲ್ಲಿ ಬರ್ಲಿ, ನಿಮ್ಮ ಸ್ವಾಗತವನ್ನ ನನಗೆ ಬಹಳ ತುಂಬಾ ಇಷ್ಟ ಆಯ್ತು. ನಿಮ್ಗೆಲ್ಲರಿಗೂ ಕೂಡ ನಾನು ಶಿರಬಾಗಿ ವಂದಿಸ್ತಾ ಇದ್ದೀನಿ. ಅದಕ್ಕೆ ಇನ್ನೂ ಮಾತಾಡೋದಿತ್ತು, ಬೇಡ, ಯಾಕಂದ್ರೆ ಮನೋರಂಜನೆ ಕಾರ್ಯಕ್ರಮ ಬಂದಿದ್ದೀರಾ ತಾವೆಲ್ಲರೂ, ಗಲಾಟೆಗಳಿಲ್ಲದೆ ಎಲ್ಲರೂ ಆರಾಮಾಗಿ ಮನೋರಂಜನೆ ಮಾಡಿ ಆರಾಮಾಗಿ ಎಲ್ಲರೂ ಮನೆಗಳು ಸೇರ್ಕೊಳ್ಳಿ. ಏನೇ ಗಲಾಟೆಗಳಿಗೆ ಆಸ್ಪದ ಕೊಡದೆ ಯುವಕ ಮಿತ್ರರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಮೊನ್ನೆ ಚಿಕ್ಕನಗೌಡದಲ್ಲಿ ಹಾಕಿದ್ದಾರೆ, ತುಂಬಾ ಗಲಾಟೆಗಳಾಗಿ ಏನೇನೋ ಎಡವಟ್ಟುಗಳಾಗಿ ಪೊಲೀಸ್ ಸ್ಟೇಷನ್ ವರ್ಗೂ ಕೂಡ ಹೋಗಿದೆ. ಅದಕ್ಕೆಲ್ಲ ಆಸ್ಪದ ಕೊಡ್ತೀರಾ ಈ ಊರಿನ ಯುವಕರು, ನೀವು ಮುಂದೆ ನಿಂತು ಅದಕ್ಕೆಲ್ಲ ಆಸ್ಪದ ಕೊಡ್ತೀರಾ. ಎಲ್ಲರೂ ಈ ಮನೋರಂಜನಾ ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿ ತಮ್ಮ ಮನೆಗಳಿಗೆ ಸೇರಬೇಕು ಅಂತ ಕೋರುತ್ತಾ, ಈ ನನ್ನ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಣ್ಣವರು, ಶ್ಯಾಮೇಗೌಡರನ್ನವರು, ಶ್ರೀನಿವಾಸ ರೆಡ್ಡಣ್ಣವರು ಎಷ್ಟೇ ಕೆಲಸಗಳಿದ್ರು ಅಣ್ಣ ನೀವು ಬರಲೇಬೇಕು ಅಂತ ಹೇಳಿದ್ರೆ ಅವ್ರ ಕೆಲಸಗಳೆಲ್ಲ ಪಕ್ಕಕ್ಕಿಟ್ಟು ಬಂದಿದ್ದಾರೆ. ಅವ್ರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಮುಖ್ಯವಾಗಿ ನಮ್ಮ ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಬರಬೇಕಾಗಿತ್ತು, ಅವರು ಹೊರ ದೇಶದಲ್ಲಿ ಇರುವುದರಿಂದ ಅವರು ಬರ್ಲಿಕ್ಕಾಗ್ಲಿಲ್ಲ. ಅದೇ ತರ ನಮ್ಮ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಅಣ್ಣನ ಸಮಾನರಾದ ನನ್ನ ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರು ಕೂಡ ಬರಬೇಕಾಗಿತ್ತು. ಅವರು ಹೊರ ರಾಜ್ಯದಲ್ಲಿರುವುದಕ್ಕಿಂತ ಅವರು ಬರ್ಲಿಕ್ಕಾಗ್ಲಿಲ್ಲ. ಈ ನಾಲ್ಕು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟ ಈ ಮರವೆ ಮನೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥ ಎಲ್ಲರಿಗೂ ವಂದಿಸುತ್ತಾ, ವೇದಿಕೆಯಲ್ಲಿ ನೆರೆದಿರುವ ಎಲ್ಲ ನನ್ನ ಗಣ್ಯಮಾನ್ಯರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.